ಅಪ್ಪ ಯಾವಾಗಮ್ಮ ಬರ್ತಾರೆ?
ಬರ್ತಾರಮ್ಮ, ಖಂಡಿತವಾಗ್ಲೂ ನಿಮ್ಮ ಅಪ್ಪ ಬಂದೇ ಬರ್ತಾರೆ. ನೋಡು, ನೀನೇನು ಯೋಚನೆ ಮಾಡಬೇಡ, ಎಲ್ಲಾದ್ರೂ ಒಂದು ಕೆಲಸ ಸಿಗುತ್ತೆ ನಿಮ್ಮ ಅಪ್ಪನಿಗೆ. ಖಂಡಿತವಾಗ್ಲೂ ಏನಾದ್ರೂ ತಗೊಂಡ್ ಬರ್ತಾರೆ. ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ.
ಅಮ್ಮ ಅಮ್ಮ, ಅಪ್ಪ ಬಂತು, ಅಪ್ಪ ಬಂತು.
ಬಂದ್ರ? ಎಲ್ಲಿದ್ದಾರೆ ಅವರು? ಏನಂದ್ರೆ ಏನಂದ್ರೆ ಬಂದ್ರ? ಬನ್ನಿ ಅಂದ್ರೆ ಬನ್ನಿ. ನೋಡಿ, ರಾಣಿಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಂತೆ, ಏನಾದ್ರೂ ಇದ್ರೆ ಕೊಡ್ರಿ ರೀ. ನನಗೂ ತುಂಬಾ ಹೊಟ್ಟೆ ಹಸಿತಾ ಇದೆ ರೀ. 3 ದಿನ ಆಯ್ತು ಗೊತ್ತಾ ಊಟ ಮಾಡಿ. ರೀ, ಏನಾದ್ರೂ ಕೆಲಸ ಸಿಗ್ತಾ ನಿಮ್ಗೆ? ಏನಾದ್ರೂ ತಗೊಂಡ್ ಬಂದ್ರ?
ಕೆಲ್ಸ ಕೆಲ್ಸ ಖಾಲಿ ಇಲ್ಲ, ಖಾಲಿ ಇಲ್ಲ ಕಣೆ ಜಯ. ಜಯ, ಕೈ ಹಿಡಿದ ಹೆಂಡತಿಗೋ ಜನ್ಮ ಕೊಟ್ಟ ಮಗಳಿಗೋ ಸಾಕು ಯೋಗ್ಯತೆ ಅಂದ್ಮೇಲೆ ನಾನು ಭೂಮಿಗೆ ಭಾರವಾಗಿ ಯಾಕೆ ಬದುಕಿರ್ಬೇಕು?
ಏನಂದ್ರೆ ಅಯ್ಯಯ್ಯೋ, ಬೇಡಿ ಬೇಡಿ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ ನೀವು. ನನ್ನ ಮನ್ಸಿಗೆ ಬೇಜಾರಾಗತ್ತೆ ಕಣ್ರಿ, ತುಂಬಾ ನೋವಾಗತ್ತೆ. ನೋಡಿ, ಇವತ್ತು ಸಿಕ್ಲಿಲ್ಲ ಅಂದ್ರೆ ಏನಂತೆ, ನಾಳೆ ಎಲ್ಲಾದ್ರೂ ಒಂದು ಕೆಲಸ ಸಿಕ್ಕೇ ಸಿಗುತ್ತೆ. ನೀವು ಹುಡುಕಿ ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ ಸಮಾಧಾನ ಮಾಡ್ಕೊಳ್ಳಿ.
ಅಮ್ಮ, ಅಪ್ಪನ ತಲೆ ಮೇಲೆ ರಕ್ತ ಬರ್ತಿದೆ ನೋಡಮ್ಮ.
ರಕ್ತನ ಯಾಕೆ? ಅಯ್ಯಯ್ಯೋ, ಏನ್ರಿ ಇದು?
ಅಮ್ಮ ಬಾಮ್ಮ.
ಏನೋ ಕಟ್ಕೊಂಡಿದ್ದೀರಾ, ಏನಾಗಿದೆ ನಿಮ್ಗೆ?
ಜಯ, ಬೇರೆ ಏನೇ ಮಾಡ್ಲಿ, ಇವತ್ತು ನೀವಿಬ್ರು ಹಸಿವಿನ ತಾಳಲಾರ್ದೆ ನಾನು ನನ್ನ ರಕ್ತವನ್ನೇ ಮಾರಿ ಹಣ ತರ್ತಾ ಇದ್ದೆ ಕಣೆ.
ಅಯ್ಯೋ
ಆದ್ರೆ ಅದು ಯಾರೋ ದಾರಿ ಕಳ್ರು ಅದನ್ನೂ ಹೊಡೆದು ಕಿತ್ಕೊಂಡ್ಬಿಟ್ರು ಕಣೆ.
ರೀ, ಎಂತ ಮಾತು ಅಂತ ಆಡ್ತಾ ಇದ್ದೀರ ನೀವು? ಅಲ್ಲ ರೀ, ನೀವು ನಮಗೋಸ್ಕರ ನಿಮ್ಮ ಶರೀರದ ರಕ್ತ ಮಾರ್ಬೇಕಾಗಿತ್ತೇನ್ರಿ? ನನ್ನ ಹತ್ರ ಒಂದೇ ಒಂದು ಮಾತು ಹೇಳಿದ್ರಿ, ನನ್ನ ಕೊರಳ ಮಾಂಗಲ್ಯವನ್ನೇ ನಿಮಗೋಸ್ಕರ ಬಿಚ್ಕಿಡ್ತಿದ್ನಲ್ರಿ. ನಾಳೆ ದಿವಸ ನಿಮಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನಗೂ ನನ್ನ ಮಗುಗೂ ಯಾರು ದಿಕ್ಕಾಗಿರ್ತಾರೆ? ಯಾರು ದಿಕ್ಕಾಗಿರ್ತಾರೆ?
ಅಮ್ಮ ಅಳ್ಬೇಡ ಅಮ್ಮ, ಬಾಮ್ಮ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬಾಮ್ಮ.
ಬನ್ನಿ ಅಂದ್ರೆ
ನಿನ್ನಂತವಳ ಹೆಂಡತಿ ಆಗೋ ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದೆ ಕಣೆ. ಲೇ ಜಯ, ಯಾವ ಜನ್ಮದ ಕರ್ಮವೋ ಏನೋ, ನೀನು ನನ್ನ ಕೈ ಹಿಡಿದು ಪಡಬಾರದ ಕಷ್ಟಗಳು ಪಡ್ತಾ ಇದೆ ಕಣೆ. ಜಯ, ನೀವಿಬ್ರು ಪಡ್ತಾರೋ ಕಷ್ಟ ಕೇಳಿ ನೋಡಕ್ ಆಗ್ತಿಲ್ಲ ಕಣೆ, ನೋಡಕ್ ಆಗ್ತಿಲ್ಲ. ನನಗೆ ಒಂದು ಕೆಲಸ ಅಂತ ಸಿಗೋ ತನಕ ನೀನು ನಿನ್ ತವರ್ ಮನೆಗಾದ್ರೂ ಹೋಗೆ.
ರೀ, ಏನು ಅಂತ ಮಾತಾಡ್ತಾ ಇದ್ದೀರ ನೀವು? ಅಲ್ಲ ರೀ, ನೀವಿಲ್ಲಿ ಹಸ್ಕೊಂಡು ನೆಲದ ಮೇಲೆ ಮಲಗಿರ್ಬೇಕಾದ್ರೆ ನಾನ್ ನನ್ನ ತವ್ರ ಮನೇಲಿ ಉಂಡುಟ್ಟು ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡ್ಬೇಕೇನ್ರಿ? ಇಲ್ಲ ರೀ, ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ. ಇಲ್ಲ ರೀ, ನಿಮ್ಮ ಜೊತೆ ಕಷ್ಟ ಸುಖದಲ್ಲಿ ಪಾಲ್ದಾರಳಾಗಿರ್ತೀನಿ ಅಂತ ಅಗ್ನಿ ಸಾಕ್ಷಿಯಾಗಿ ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸ್ಕೊಂಡು ಬಂದಿದ್ದೀನಿ. ಅಂದ್ಮೇಲೆ ಬದುಕಿದ್ರು ನಿಮ್ಮ ಜೊತೆಲಿ, ಸತ್ತೋದ್ರು ನಿಮ್ಮ ಜೊತೆಲಿ.
ಜಯ.
ಇಲ್ಲೋಡಿ, ನಿಮ್ ಜೊತೆ ನಾನು ಉಪವಾಸ ಸತ್ರು ಪರವಾಗಿಲ್ಲ, ಆದ್ರೆ ಇನ್ನೊಂದ್ಸಲ ತವ್ರ ಮನೆಗೆ ಹೋಗು ಅಂತ ಮಾತ್ರ ಹೇಳ್ಬೇಡಿ, ಹೇಳ್ಬೇಡಿ.
ಜಯ, ನಿನ್ನಂತವಳ ನನ್ನ ಹೆಂಡತಿಯಾಗಿ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಕಣೆ. ಜಯ, ನಾವು ಚೆನ್ನಾಗಿರುವಾಗ ಬಂಧು ಬಳಗ ನೆಂಟ್ರಿಷ್ಟು ಕಣೆ. ನಮ್ ಗ್ರಹಚಾರ ಕೆಡ್ತಾ ಇತ್ತು ಅಂದ್ರೆ ಯಾರು ಇಲ್ಲ ಕಣೆ. ನಾವು ಚಿನ್ನ ಮುಟ್ಟಿದ್ರು ಅದ್ ಮಣ್ಣಾಗ್ತದೆ ಕಣೆ, ಮಣ್ಣಾಗುತ್ತೆ.
ಯಾಕ್ರಿ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನಾವ್ ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ವೋ ಅದನ್ನೆಲ್ಲ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ ಅಷ್ಟೇ. ಇಲ್ಲಡಿ, ಇವತ್ತು ನಮ್ಮ ಬಾಳಿ ಕತ್ತಲು ಕೌದಿರ್ಬಹುದು, ಆದ್ರೆ ಆದ್ರೆ ನಾಳೆ ಆ ನಗುಮುಖದ ರವಿ ಉದಯಿಸ್ತಾನ್ರಿ. ಆ ದೇವರು ನಮ್ಮ ಮೇಲೆ ಕಣ್ ಬಿಟ್ಟೇ ಬಿಡ್ತಾನೆ, ದೇವ್ರು ನಮ್ಮ ಮೇಲೆ ಕಣ್ ಬಿಟ್ಟೇ ಬಿಡ್ತಾನೆ.
ಜಯ, ದೇವ್ರೆಲ್ಲೇ ಇದ್ದಾನೆ ಜಯ, ಎಲ್ಲೇ ಇದ್ದಾನೆ. ಶ್ರೀಮಂತರ ಮನೆಯ ಪಾದರಕ್ಷಕ ಇದ್ದಾನೆ ಕಣೆ. ನಮ್ಮಂತವರ ಪಾಲಿಗೆ ಅನಾಥ ರಕ್ಷಕ, ಆಪದ್ ಬಾಂಧವ ಅಂತ ಬರೀ ಹೆಸ್ರಿಗೆ ಮಾತ್ರ ಕಣೆ. ಅವನು ಕೇವಲ ಬರೀ ಕಲ್ಲು ಕಣೆ, ಕಲ್ಲು. ಜಯ, ಜಯ, ನಾನು ರಕ್ತ ಕೊಟ್ಟಾಗ ಬಂದಾಗ ನನ್ನ ತಲೆ ಯಾಕೋ ತಿರುಗ್ತಾ ಇದೆ ಕಣೆ.
ಅಯ್ಯೋ,
ಜಯ,
ಅಪ್ಪ ಅಪ್ಪ
ಏನಂದ್ರೆ ಯಾಕ್ರಿ?
ಜಯ.
ಅಪ್ಪ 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 ಎದ್ದೇಳಪ್ಪ.
ಮಾತಾಡಿ ಮಾತಾಡಿ, ಏನಾಯ್ತು ನಿಮ್ಗೆ?
ಅಪ್ಪ ಅಪ್ಪ ಎದ್ದೇಳಪ್ಪ. ಅಪ್ಪ ಅಪ್ಪ ಅಮ್ಮ ಬಾ ಅಮ್ಮ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ರಾಣಿ, ರಾಣಿ, ಏನಾಯ್ತಮ್ಮ ನಿಮ್ಮ ಅಪ್ಪನಿಗೆ? ಏನಂದ್ರೆ ಏನಂದ್ರೆ ಆಗಮ್ಮ ಹೋಗೋದು, ಕೈಯಲ್ಲಿ 1 ರೂಪಾಯಿ ಇಲ್ಲ.
ಅಳ್ಬೇಡ ಅಮ್ಮ, ಬಾ ಅಮ್ಮ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಮಾತಾಡಿ ಮಾತಾಡಿ ಮಾತಾಡಿ, ಏನಂದ್ರೆ ಏನಂದ್ರೆ ರೇ ರೇ ಮಾತಾಡಿ.
ಅಪ್ಪ ಎದ್ದೇಳಪ್ಪ. ಅಪ್ಪ ಎದ್ದೇಳಪ್ಪ. ಅಪ್ಪ
ಅಯ್ಯೋ ಅಯ್ಯೋ ದೇವ್ರೇ, ನಾನೇನಪ್ಪ ಮಾಡ್ಲಿ?
ಅಪ್ಪ ಅಮ್ಮ ಎದ್ದೇಳು, ನಾನು ಏನಾದ್ರೂ ಮಾಡಿ ದುಡ್ಡು ತರ್ತೀನಿ.
ರಾಣಿ ಬೇಡಮ್ಮ, ಬೇಡ, ನೀನೆಲ್ಲೂ ಹೋಗ್ಬೇಡ, ನೀನಿನ್ನ ತುಂಬಾ ಚಿಕ್ಕವಳಮ್ಮ.
ಇಲ್ಲ ಅಮ್ಮ, ನೀನ್ ಅಪ್ಪ ನೋಡ್ಕೊತಾ ಇರಮ್ಮ, ನಾನು ಹೋಗಿ ದುಡ್ಡು ತಗೊಂಬರ್ತೀನಿ.
ರಾಣಿ, ರಾಣಿ, ನನ್ ಮಾತು ಕೇಳಮ್ಮ, ಬೇಡ ಕಣೆ.
ಇಲ್ಲ ಅಮ್ಮ, ನೀನ್ ಇರಮ್ಮ, ನಾನು ನೋಡ್ಕೊಂಬರ್ತೀನಿ.
ಏನಂದ್ರೆ ಅಲ್ಲಿ ನೋಡಿ, ರಾಣಿ ಹೋಗ್ತಾ ಇದ್ದಾಳೆ. ಏನಂದ್ರೆ ರಾಣಿ, ರಾಣಿ, ನನ್ ಮಾತು ಕೇಳಮ್ಮ.
ಅಮ್ಮ ನಾ ಬರ್ತೀನಮ್ಮ. ಅಮ್ಮ ನಾ ಬರ್ತೀನಿ ಅಮ್ಮ.
ರಾಣಿ, ರಾಣಿ ಬೇಡಮ್ಮ, ರಾಣಿ, ರೀ ರೀ ನೋಡಿ ಅಂದ್ರೆ ರಾಣಿ ಹೊರಟೋಗ್ತಾ ಇದ್ದಾಳೆ. ಮಾತಾಡಿ ಮಾತಾಡಿ. ಅಯ್ಯೋ.
ನನ್ನ ಮಾಂಗಲ್ಯ ಬಿರುಗಾಳಿಯಲ್ಲಿ ತೂಗಾಡಿದೆ, ನೆಮ್ಮದಿ ಕಾಣೆ, ಶಾಂತಿಯ ಕಾಣೆ. ಮನೆಯೇ ಬರಿದಾಯಿತು, ಮನಸ್ಸು ಇರುಳಾಯಿತು. ಮನೆಯೇ ಬರಿದಾಯಿತು, ಮನಸ್ಸು ಇರುಳಾಯಿತು. ನನ್ನ ಮಾಂಗಲ್ಯ ಬಿರುಗಾಳಿಯಲ್ಲಿ ತೂಗಾಡಿದೆ, ನನ್ನ ಮಾಂಗಲ್ಯ ಬಿರುಗಾಳಿಯಲ್ಲಿ ತೂಗಾಡಿದೆ. ಕಾಣೆ ಶಾಂತಿಯ ಕಾಣೆ, ನನ್ನವರೆಲ್ಲ ಎಲ್ಲೋ ಕಾಣರು, ಬದುಕಲಿ ಕಂಬನಿ ತುಂಬಿ ಹೋದರು. ಮನೆಯೇ ಬರಿದಾಯಿತು, ಮನಸ್ಸು ಇರುಳಾಯಿತು.
ಏನ್ರಿ ಇದು? ಸದಾ ಜೇನನ್ನೇ ಹೀರ್ತಾ ದುಂಬಿಯಾಗಿ ಹಾರಾಡ್ತಿದ್ದ ಇವತ್ತು ನನ್ನ ರಸಿಕರಾದ ರಸಿಕರಂತೆ ಕೂತಿದ್ದೀರಲ್ಲ, ಯಾಕೆ?
ರಾಜಶ್ರೀ, ಸಿರಿ ಭೋಗವೇ ತುಂಬಿದರು ಕಳಹೀನವಾಗಿದೆ ಈ ಜೀವನ. ಪ್ರತಿ ರಾತ್ರಿ ಹುಣ್ಣಿಮೆ ಇದ್ದರೂ ಪೂರ್ಣ ಚಂದ್ರನಿಲ್ಲ ನನ್ನ ಬಾಳಿನಲ್ಲಿ.
ಚಂದ್ರನ ಸೋಲಿಸುವ ಶೀಲಬಾಲಿಕೆ ಅಂತ ಎದುರಿಗಿದು ಸವಿಜೇನು ಮಾತನಾಡ್ದೆ ರಸಿಕರಾಗಿ ಬಂದು ಅಪ್ಪಿ ಮುದ್ದಾಡ್ದೆ ಆ ರಸಿಕರಾಗಿ ಮಾತಾಡ್ತಾ ಇದ್ರಲ್ಲ, ಏನಾಯ್ತು ನಿಮ್ಗೆ?
ಹಾಗಲ್ವೇ, ನಮ್ಮ ಮದುವೆ ಆಗಿ 6 ತಿಂಗಳಾದರೂ ನಮಗೊಂದು ಮಗು ಆಗಿಲ್ವಲ್ಲ ಅನ್ನೋದೇ ಒಂದು ಚಿಂತೆ ಕಣೆ. ನೋಡು, ಹುಟ್ಟೋ ಮಕ್ಳ ಕೈಲಿ ಅಪ್ಪ ಅಮ್ಮ ಅನ್ಸ್ಕೊಳ್ಳೋದು ಯಾವಾಗಲೇ.
ಅಲ್ಲ ರೀ, ಈ ಮನೇಲಿ ನಗ್ ನಗ್ತಾ ನಾವು ನೆಮ್ಮದಿಯಿಂದ ಇರ್ಬೇಕಾರೆ ಮಗುನ್ ಚಿಂತೆ ಯಾಕೆ? ಆ ಮಗು ಆಗೋ ಕಾಲ ಬಂದೇ ಬರುತ್ತೆ, ಕಾಯ್ಬೇಕಷ್ಟೇ.
ಚಿಂತೆ ಚಿಂತೆ ಇಲ್ಲ.
ಯಾಕೆ ಚಿಂತೆ ಮಾಡಕ್ ಹೋಗ್ತೀರಾ?
ಆ ಮಾತು ನಿಜವೇನೆ?
ಖಂಡಿತ.
ಆದಷ್ಟು ಬೇಗ ನಿನ್ನಾಸೆ ನನ್ನಾಸೆ ಎರಡು ಕೈಗುಳ್ಳಿ ಕಣೆ. ಯಾಕೆ ಅಂದ್ರೆ ಫಲ ಬಿಡದ ಮರ, ಹೂ ಬಿಡದ ಬಳ್ಳಿ, ಮಕ್ಕಳನ್ನು ಅಡೆಯದ ಹೆಣ್ಣು ಭೂಮಿ ಮೇಲೆ ಇದ್ರು ಒಂದೇ, ಇಲ್ಲೇ ಒಂದ್ರು ಒಂದೇ ಕಣೆ. ಆ ಜಾತಿಗೆ ಸೇರ್ಬಾರ್ದು ಅನ್ನೋದೇ ನನ್ನ ಆಸೆ ಕಣೆ.
ಯಾಕೆ ಚಿಂತೆ ಮಾಡಕ್ ಹೋಗ್ತೀರಾ? ಇನ್ನು ಒಂದು ವರ್ಷದಲ್ಲಿ ನಿಮ್ ಕೈಗೆ ಒಂದು ಮಗನ ಎತ್ಕೊಡೋ ಜವಾಬ್ದಾರಿ ನಂದು, ಆಯ್ತಾ?
ಆದಷ್ಟು ಬೇಗ ನನ್ನ ಆಸೆ ನಿನ್ನ ಆಸೆ ಎರಡು ಕೈಗುಳ್ಳಿ ಕಣೆ. ಹುಟ್ಟೋ ಮಕ್ಳ ಕೈಲಿ ಅಪ್ಪ ಅಮ್ಮ ಅನ್ಸ್ಕೊಳ್ಳೋದು ಯಾವಾಗಲೇ.
ಖಂಡಿತ, ಆದಷ್ಟು ಬೇಗ.
ಸರಿ ಕಣೆ, ನಾನು ಬರ್ತೀನಿ ಕಣೆ, ಟೈಮ್ ಆಯ್ತು, ಡ್ಯೂಟಿ ಹೋಗ್ತೀನಿ. ಏನೇ ನಾ ಬರ್ತೀನಿ ಅಂತ ಹಂಗೆ ಕಳ್ಸ್ಕೊಡ್ತಾ ಇದೆಯಲ್ಲೇ?
ಇನ್ನೇನ್ ಮಾಡ್ಬೇಕು
ಏನೇ ಅದೇ ನಾನು ಮಾಮೂಲಿ ಡ್ಯೂಟಿಗೆ ಹೋಗ್ಬೇಕಾದ್ರೆ ಬೆಚ್ಚಗಿನ ಸಿಹಿ ಮುತ್ತು ಅದನ್ನು ಕೂಡ
ಮತ್ತೆ? ನೀವೇ ಬೇಜಾರ್ ಮಾಡ್ಕೊಂಡು ನಿಂತಿರ್ಬೇಕಾರೆ ಯಾವ ಸಿಹಿ ಮುತ್ತು ಕೊಡ್ಲಿ? ನೀವು ನಗ್ನಗ್ತಾ ನನ್ ಜೊತೆ ಇದ್ರೆ ತಾನೇ?
ನಡೀತೀನಿ.